A N M R ನ್ಯೂಸ್ಗೆ ಸ್ವಾಗತ. ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರ್ಕೆಟ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ. ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ ನೂರ ನಾಲ್ಕು ರೂಪಾಯಿ ನಲವತ್ತಾರು ಪೈಸೆ, ಡೀಸೆಲ್ ದರ ಪ್ರತಿ ಲೀಟರ್ಗೆ ಎಂಬತ್ತೆಂಟು ರೂಪಾಯಿ ತೊಂಬತ್ತೈದು ಪೈಸೆ. ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕಿಗೆ ಒಮ್ಮೆ ಭೇಟಿ ಕೊಡಿ. ಚೌಡದೇನಹಳ್ಳಿ ಗ್ರಾಮದಲ್ಲಿ ರೇಷ್ಮೆ ಕೃಷಿ ವಿದ್ಯಾರ್ಥಿಗಳಿಂದ ಗ್ರಾಮೀಣ ಅಧ್ಯಯನ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕಿನ ಚೌಡದೇನಹಳ್ಳಿ ಗ್ರಾಮದಲ್ಲಿ ಕುರುಬೂರು ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಗ್ರಾಮೀಣ ಸಹಭಾಗಿತ್ವ ಅಧ್ಯಯನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿಗಳು ಗ್ರಾಮಸ್ಥರ ಸಹಕಾರದೊಂದಿಗೆ ವಿವಿಧ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡಿದ್ದಾರೆ. ಚೌಡದೇನಹಳ್ಳಿ ಗ್ರಾಮದಲ್ಲಿ ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಗ್ರಾಮೀಣ ಸಹಭಾಗಿತ್ವದ ಅಧ್ಯಯನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಚೌಡದೇನಹಳ್ಳಿ ಗ್ರಾಮದ ಸಂಚಾರ ನಕ್ಷೆ, ಸಾಮಾಜಿಕ ನಕ್ಷೆ, ಋತುಮಾನದ ನಕ್ಷೆ ಹಾಗೂ ಬೆಳೆಗಳ ಶ್ರೇಣಿಯನ್ನು ಮಾಡಿರುವ ನಕ್ಷೆಗಳನ್ನು ಕಲ್ಲು, ಮಣ್ಣು, ಹೂವು, ಹಣ್ಣು ಮತ್ತು ನಾನಾ ರೀತಿಯ ಬಣ್ಣಗಳಿಂದ ವಿದ್ಯಾರ್ಥಿಗಳು ರಚಿಸುವ ಮೂಲಕ ಗ್ರಾಮಸ್ಥರನ್ನು ಆಕರ್ಷಿಸುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕೆಲ ವಿದ್ಯಾರ್ಥಿಗಳು ನಕ್ಷೆಯಲ್ಲಿ ಕರಕುಶಲದಿಂದ ಗ್ರಾಮದಲ್ಲಿರುವ ಮುಖ್ಯ ಸ್ಥಳಗಳನ್ನು ಸೂಚಿಸಿದ್ದಾರೆ. ಋತುಮಾನ ನಕ್ಷೆಯಲ್ಲಿ ವಿವಿಧ ಋತುಮಾನಗಳಲ್ಲಿ ಬೆಳೆಯುವ ಬೆಳೆಗಳನ್ನು ವೃತ್ತಾಕಾರದಲ್ಲಿ ಚಿತ್ರೀಕರಿಸಿದ್ದಾರೆ. ಬೆಳೆಗಳ ಶ್ರೇಣಿಯಲ್ಲಿ ಗ್ರಾಮದಲ್ಲಿ ಬೆಳೆಯುವ ಬೆಳೆಗಳನ್ನು ತ್ರಿಭುಜಾಕಾರದಲ್ಲಿ ಬಣ್ಣಿಸಿದರು. ಸಂಪನ್ಮೂಲ ನಕ್ಷೆಯಲ್ಲಿ ಗ್ರಾಮದಲ್ಲಿ ಬರುವ ಕೆರೆ, ಕೃಷಿ ಹೊಂಡ, ಅರಣ್ಯ ಪ್ರದೇಶ ಮತ್ತು ವಿವಿಧ ಮಣ್ಣಿನ ಬಗ್ಗೆ ವಿವರಿಸಿ ತಿಳಿಸಲಾಗಿತ್ತು. ಇನ್ನು ಸಂಚಾರ ನಕ್ಷೆಯಲ್ಲಿ ಚೌಡದೇನಹಳ್ಳಿ ಗ್ರಾಮದಿಂದ ಸಂಪರ್ಕಿಸುವ ಮುಖ್ಯ ಸ್ಥಳಗಳನ್ನು ಸಹ ಸೂಚಿಸಿದ್ದರು. ಕಾರ್ಯಕ್ರಮದಲ್ಲಿ ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ತೋಟಗಾರಿಕಾ ವಿಭಾಗದ ಡಾಕ್ಟರ್ ಶಿವಪ್ಪ, ಸಸ್ಯಶಾಸ್ತ್ರದ ವಿಭಾಗದ ಡಾಕ್ಟರ್ ಮಹೇಶ್, ಬೇಸಾಯ ಶಾಸ್ತ್ರ ವಿಭಾಗದ ಡಾಕ್ಟರ್ ಕರಾಳೆ ಗಂಗಾಧರ್ ಹಾಗೂ ಡಾಕ್ಟರ್ ಚೈತ್ರ ಅವರು ಭಾಗಿಯಾಗಿದ್ದರು. ಇನ್ನು ಗ್ರಾಮದ ಮುಖಂಡರಾದ ಚಿಕ್ಕ ಬೈರಾರೆಡ್ಡಿ, ಪಾಪಿರೆಡ್ಡಿ, ಕನ್ನಡ ರಮೇಶ್ ಹಾಗೂ ಬೈರಾರೆಡ್ಡಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ರೇಷ್ಮೆ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾದ ಹರೀಶ್, ಹೇಮಂತ್, ಕಾವ್ಯ, ಲಲಿತಾ, ಲಕ್ಷ್ಮೀಕಾಂತ್, ಲೋಕೇಶ್ ಗೌಡ, ಮಹೇಂದ್ರ, ಮಂಜುನಾಥ್, ಮಾನ್ಯತಾ, ಮನೋಜ್, ನಾಗವೇಣಿ, ಕೇದಾರ್ನಾಥ್, ನಿಹಾರಿಕಾ, ನಿಸರ್ಗ ಸೇರಿದಂತೆ ಊರಿನ ಗ್ರಾಮಸ್ಥರಾದ ರಂಜಿತ್ ರೆಡ್ಡಿ, ಪ್ರಕಾಶ್, ವಿನಯ್, ರಘುರೆಡ್ಡಿ ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಸ್ಟಾರ್ಟ್ ಅಣ್ಣ.
ಚೌಡದೇನಹಳ್ಳಿ, ಕನ್ನಡ ರಮೇಶ್, ಚೌಡದೇನಹಳ್ಳಿ, ಶೆಟ್ಟಹಳ್ಳಿ ಪಂಚಾಯತಿ, ಚಿಂತಾಮಣಿ ತಾಲೂಕು. ಬೆಂಗಳೂರು ವಿಶ್ವವಿದ್ಯಾಲಯ ಹಾಗೂ ರೇಷ್ಮೆ ಕೃಷಿ ವಿದ್ಯಾಲಯ ಚಿಂತಾಮಣಿ ವತಿಯಿಂದ ನಮ್ಮೂರಿಗೆ ಆಯೋಜಿಸಲಾಗಿದ್ದು, ಅಧಿಕಾರಿಗಳಿಂದ ನಮ್ಮನ್ನು ಫೋನ್ ಮಾಡಿ ನಿಮ್ಮೂರಿಗೆ ಈ ಥರ ಆಯ್ಕೆ ಮಾಡಲಾಗಿದೆ ಅಂತೇಳಿ ತಿಳಿಸಿದ್ರು. ನಾವು ಹೇಳಿದ್ವಿ, ಅದಕ್ಕೆ ಅವ್ರಿಗೆ ಯಾವುದೇ ರೀತಿ ಏನು ಬೇಕಾದ ನನ್ನ ಅನ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಅದೇ ಥರ ಮಕ್ಕಳು ಹದಿನಾ ಹದಿನಾರು ಜನ ಬಂದಿದ್ದಾರೆ. ಮನೆ ಮನೆಗೆ ವಿಸಿಟ್ ಮಾಡಿ ಎಲ್ಲರಿಗೂ ಅವರು ರೈತರು ಏನೇನು ಬೆಳೀತಾ ಇದ್ದಾರೆ, ಅವ್ರ ಕ ಅವರ ಅನಾನುಕೂಲ ಹೋಗಿ ತೋಟಗಳಿಗೆಲ್ಲ ವಿಸಿಟ್ ಮಾಡಿ ಅವ್ರಿಗೆ ಏನು ಎಕ್ಸ್ಪ್ಲೈನ್ ಮಾಡಬೇಕು, ವಾರ ವಾರ ವಿಸಿಟ್ ಮಾಡಿ ರೈತರಿಗೆಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಅದೇ ರೀತಿ ಮಣ್ಣು ಪರೀಕ್ಷೆ ಆಗಲಿ, ಇಲ್ಲಿ ಪ್ರತಿಯೊಬ್ಬ ರೈತರ ಸಂಪರ್ಕ, ಅವ್ರಿಗೆ ಏನೇನು ಥರ ಬೇಕೋ ಆ ಥರ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಇದು ಇದಕ್ಕೆ ನಮಗೆಲ್ಲ ಮಕ್ಕಳ ವತಿಯಿಂದ ನಮಗೂ ಊರಿನ ಎಲ್ಲ ಗ್ರಾಮಸ್ಥರಿಗೂ ಖುಷಿ ತಂದಿದೆ. ಹಾಗೂ ಮಕ್ಕಳು ಎಲ್ಲರೂ ಮಕ್ಕಳ ಥರ ಥರ ಎಲ್ಲರ ಮನೆಗಳ ಹತ್ರ ಸ್ಪಂದನೆ ಮಾಡಿ ಅನುಕೂಲ ಆಗಿದೆ.
ನನ್ನ ಹೆಸರು ಹೇಮಂತ್. ನಾನು ಅಂತಿಮ ಬಿ ಎಸ್ ಸಿ ಕೃಷಿಯನ್ನು ಓದ್ತಾ ಇದ್ದೀನಿ. ನಾವು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ರೇಷ್ಮೆ ಕೃಷಿ ಮಹಾವಿದ್ಯಾಲಯ ಚಿಂತಾಮಣಿ ಇವರ ವತಿಯಿಂದ ಗ್ರಾಮೀಣ ಕೃಷಿ ಆ, ಅನುಭವ ಕಾರ್ಯಕ್ರಮ ಒಂದು ಕಾರ್ಯಕ್ರಮವನ್ನು ಅಂತಿಮ ಬಿ ಎಸ್ ಸಿ ವರ್ಷದ ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದ್ದು, ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಚ ಈ ಒಂದು ಚೌಡದೇನಹಳ್ಳಿ ಗ್ರಾಮದಲ್ಲಿ ನಮಗೆ ಆಯೋಜಿಸಲಾಗಿದೆ. ಈ ಒಂದು ಗ್ರಾಮದಲ್ಲಿ ಈ ಒಂದು ಗ್ರಾಮದ ನಿರತವಾದ ಎಲ್ಲ ಒಂದು ಸಸ್ಯ ಒಂದು ಸಸ್ಯಗಳಿಗೆ ಸಂಬಂಧಿತವಾದ ರೋಗಗಳು, ಕೀಟಗಳು, ಕೀಟ ನಿರ್ವಹಣೆ, ರೋಗ ನಿರ್ವಹಣೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿರ್ತಕ್ಕಂಥ ಒಂದು ಮಣ್ಣಿನ ಪರೀಕ್ಷೆ, ಈ ಥರ ಆ, ನಿರ ಸಂಬಂಧಿತ ಎಲ್ಲ ವಿಷಯಗಳ ಬಗ್ಗೆ ನಾವು ಇಲ್ಲಿ ಒಂದು ಅಧ್ಯಯನ ಮಾಡ್ತಾ ಇದ್ದೀವಿ. ಮತ್ತು ಈ ಒಂದು ಗ್ರಾಮದಲ್ಲಿ ಎಲ್ಲ ಒಂದು ಕೃಷಿಕರ ಮತ್ತು ರೈತ ಬಾಂಧವರ ಸಹಕಾರ ಮತ್ತು ನಮಗೆ ಒಂದು ಸಹಕಾರವನ್ನು ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟ.